ನಾಡಾನ ಜನ ಎಲ್ಲ ಗುಡ್ಡಕ್ಕ ಮಕ್ಕಳಿಗಾಗಿ ಬರಾಕತ್ತಿರಂತ.
ಬಂದ್ರಿಪ್ಪ.
ಅವಾಗ ಕಲ್ಯಾಣ ಪಟ್ಟಣದ ಕುಂಬಾರ ರಾಮಯ್ಯ
ಏನು ಮಾಡಿದ್ರು?
ಮಕ್ಕಳಿಲ್ಲದಕ್ಕಾಗಿ
ಹೌದು, ಸತಿಪತಿ
ನಿತ್ಯನ ಕಾಲದಲ್ಲಿ 80,000 ಗಣಗಳಿಗೆ ಶರಣರಿಗೆ ಉಣಿಸ್ತಿದ್ರಂತ.
ಯಾರಿಗಿರಿ? ಶರಣರಿಗೆ.
ಆಗಿನ
ಹೌದು,
80,000 ಗಣಗಳು ಉಂಡು ತಿಂದು ಹೋಗಾಗ ಅವರಿಗೆ ಬೆಳ್ಳಿ ಬಂಗಾರ ದಕ್ಷಿಣ ಕೊಡ್ತಿರಂತ.
ದಾನವಾಗಿ.
ಒಂದಿನ ಎಷ್ಟೋ ದಿನ ಹಿಂಗ ಮಾಡ್ಕೋತ ಬಂದೀವಿ, ನಮಗೆ ಮಕ್ಕಳಿಲ್ಲ, ಮಕ್ಕಳಾರೇ ಕೊಡ್ತಾರನ್ನ ತಿಳ್ಕೊಂಡು ಅವ್ರನ್ನ ಕೇಳಿದ್ರೆ ಅವ್ರು ಏನು ಹೇಳಿಬಿಟ್ರು,
ಹೌದು, ಹಾ ಹಾ, ಹೌದಾ ಹೌದಾ. ಏನು ಹೇಳಿಪ್ಪ ಜಂಗಮರು?
ಶ್ರೀಶೈಲಕ್ಕೆ ಹೋಗ್ರಿ, ತಿರುಮೂಲಿಗೆ ಹೋಗ್ರಿ, ತಿರುಪತಿಗೆ ಹೋಗ್ರಿ, ಎಲ್ಲೆಲ್ಲೋ ಹೇಳಿಬಿಟ್ಟ ಅವರು ಪಾರಾಗಿ ಬಿಟ್ರು.
ಹಾ ಹಾ, ತಿಮ್ಮಾಪನ ತ್ಯಾಕ. ಹೌದು ಹೌದು.
ಅವಾಗ ಸತಿಪತಿ ಇರುವರು ಕೂಡಿಕೊಂಡ ಕ್ಷೇತ್ರಗಳನ್ನ ತಿರುಗಿ ಮಕ್ಕಳು ಇಲ್ಲ ಅಂತಂದಾಗ ವಿಷ ಕುಡ್ದ ಪ್ರಾಣ ಕೊಡಾಕ ನಿರ್ಧಾರ ಮಾಡ್ತಾರೆ.
ನಿರ್ಧಾರ ಮಾಡಿದಾಗ
ಅವಾಗ ದೇವಲೋಕದ ಕೊರವಂಜಿನ ಕಳಿಸಿ ಅಮೋಘಸಿದ್ಧ ಹೇಳ್ತಾನ,
ಏನತ್ರಿಪ್ಪ?
ಇಂಥ ಸ್ಥಾನದೊಳಗೆ ಬಂದ ನೀವು ಮಕ್ಕಳ ಬೇಡ್ಕೊಂಡ್ರೆ ನಿಮಗೆ ಮಕ್ಕಳಾಗತ್ತವ, ಮಕ್ಕಳು ಬೇಕಂತ ತಿಳ್ಕೊಂಡು ಮಕ್ಕಳಿಗೆ ಪ್ರಾಣ ಕೊಟ್ರೆ ಇದು ಪಾಪಕ್ಕೆ ಗುರಿ ಆಗ್ತಿರಿವ.
ಹೌದೌದು ಅಪ್ಪಮ್ಮ. ಹೌದು,
ಈ ಕ್ಷೇತ್ರದೊಳಗೆ ಬಂದ ಪಡ್ಕೋರಿ ಅಂದಾಗ ಯಾವ ನನ್ನ ರಾಮಯ್ಯ ಮಡದ ನೀಲಮ್ಮ ಗುಡ್ಡಕ್ಕೆ ಬಂದ ಮಕ್ಕಳ ಬೇಡ್ಕೋತಾರ.
ಬಂದು ಬೇಡ್ಕೋತಾರಪ್ಪ, ಬೇಡ್ಕೋತಾರ.
ಅವಾಗ ಅವರ ಭಕ್ತಿಗೆ ಮೆಚ್ಚಿ ಕಾರ್ಯಕ್ಕೆ ಭಂಡಾರ ಕೊಟ್ಟಂತ ಸಿದ್ಧ ಪುರುಷ ಅವರಿಗೊಂದು ಮಾತು ಹೇಳ್ತಾನ, ಮಕ್ಕಳ ಕೊಡ್ತೀನಿ ಕರೆ, ಮಕ್ಕಳ ಹುಟ್ಟಿ ಬಂದ ಮೇಲತ್ತ ಲಿಂಗ ಕಟ್ಟುವ ಕಾರ್ಯಕ್ಕೆ ನಿಮ್ಮ ಮನೆಗೆ
ಹೌದು ಹೌದಾ. ಏನತ್ತ? ನಾನೇ ಬರ್ತೀನಿ.
ನನ್ನನ್ನು ಕರ್ಕೊಂಡು ಹೋಗಬೇಕು.
ಹೌದು ಹೌದು.
ಆ ಅಂದ ಮಾತಿನ ಪ್ರಕಾರ ಮುಂದ ರಾಮಯ್ಯನ ಮಡದಿ ನೀಲಮ್ಮ
ಒಪ್ಕೊಂಡು
ಪರಮಾತ್ಮ ಅಮೋಘಸಿದ್ಧ ಕೊಟ್ಟಂತ ಪ್ರಸಾದ ಕಾರಿಕನ್ನ ಭಂಡಾರ ಭಕ್ಷಣೆ ಮಾಡಿದಾಗ ಪಿಂಡ ಮೂಡಿತು.
ಹೌದು, ಹಾಂ ಹಾಂ,
9 ತಿಂಗಳು 9 ದಿನದ ನಂತರ ಸುಂದರವಾಗಿರತಕ್ಕಂಥ ಚಲುವ ಚಂದ್ರ ಜ್ಯೋತಿ ಗಂಡ ಮಗನ
ಹಡದ್ರು.
ಹುಟ್ಟಿ ಬಂದ.
ಹೌದು,
ಇನ್ನು ಮಗನ ಲಿಂಗ ಕಟ್ಟು ಕಾರ್ಯಕ್ಕೆ ಅವನ ಕರ್ಕೊಂಡು ಬರ್ತಾನ ತಂದಾರ್ಲ.
ಹಾಂ ಹಾಂ ಹಾಂ.
ಅವಾಗ
ಏನಾತ್ರಿಪ್ಪ?
ಲಿಂಗ ಕಟ್ಟು ಕಾರ್ಯಕ್ಕ ಹೇಳಾಕ ಗುಡ್ಡಕ್ಕೆ ಅಮೋಘಸಿದ್ಧ ಹೋದಾಗ ತಂದಿನಾದ ಅಮೋಘಸಿದ್ಧ ಹೇಳ್ತಾನ, ಆನಂದ ಸುದ್ದಿಯನ್ನು ಕೇಳಿ ನನ್ನ ಮಗ ಬಿಳಿಯನ ಸಿದ್ಧಿ ಕಾರ್ಯಕ್ಕೆ ಬರ್ತಾನ, ಕರ್ಕೊಂಡು ಹೋಗೋಣ ತಕ್ಕಂತ ಮಾತು ಹೇಳ್ತಾನ.
ಹಾಂ ಹಾಂ, ಏನತ್ತ? ಹೌದು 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 ಹೌದು.
ಅವಾಗ ಬಿಳಿಯನ ಸಿದ್ಧಿ ಎಟ್ಟಿರ್ತಾನು,
ಎಟ್ಟಿರ್ತಾನ್ರಿಪ್ಪ?
ಒಂದು 4-5 ವರ್ಷದ ಹುಡುಗದಲ್ಲ ಮನ್ಯಾಗ, ಈಗ ಒಂದನೇತಿ ಅಥವಾ ಎರಡನೇತಿ ಹೋಗುವಂತ ಹುಡುಗ.
ಹೌದು.
ಅತ್ಯಂತ ಸುಂದರವಾಗಿರತಕ್ಕಂಥ ಮುಖಮುದ್ರಿ, ತಲೆ ಮೇಲೆ ಜಟಾಧಾರಿ, ಹೆಗಲಿಗೆ ಕಂಬಳಿ ಹಾಕಿ ಬಗಲಿಗೆ ಭಂಡಾರ ಚೀಲ ಕೊಟ್ಟ.
ಹಾ ಹಾ. ಜಟಾಧಾರಿ, ಹೌದು
ರಾಮಾಯಣ ಲಿಂಗದ ಕಟ್ಟೋ ಕಾರ್ಯಕ್ಕೆ, ಅವನ ಮಗನ ಲಿಂಗ ಕಟ್ಟೋ ಕಾರ್ಯಕ್ಕ
ಹೌದು.
ನೀ ಹೋಗ್ಬೇಕಂತ ತಿಳ್ಕೊಂಡ ಮಗನಿಗೆ ಕಳಿಸೋತ್ನ್ಯಾಗ ಅವಾಗ ರಾಮಯ್ಯ ತನ, ಯಪ್ಪ ನಮ್ಮೂರೆಲ್ಲ ಜಂಗಮರು ಇರ್ತಕ್ಕಂಥ ಊರ,
ಏನತ್ರಿಪ್ಪ? ಹಾ ಹಾ. ಊರ
ಇಂಥ ಸಣ್ಣ ಮಗನಿಗೆ ನೀ ಕಳ್ಸಿದಂದ್ರೆ ನಿನ್ನ ಮಗನಿಗೆ ಏನಾದ್ರೂ ಅಪಮಾನ ಮಾಡಿಗಿಡ್ಯಾರ, ನೀನೇ ಬರ್ಬೇಕಂತಕ್ಕಂಥ ಹಠ ರಾಮ ಹಿಡಿದಾಗ ಅವಾಗ ಸಿದ್ಧ ಹೇಳ್ತಾನ,
ಅಮಂಗಳ ಮಾಡಿ ಗಿಡ್ಯಾರ, ಹೌದು. ಏನು ಹೇಳ್ತಾನ್ರಿಪ್ಪ?
ಯಾವ ಅಪಮಾನ ಸನ್ಮಾನಕ್ಕೆ ನೀವು ಯಾವ ವಿಚಾರ ಮಾಡಕ್ ಹೋಗ್ಬೇಡ, ನಿನ್ನ ಕಾರ್ಯ ಏನೈತಿ ಅವ ಬಂದು ಸುತ್ತ ಮಾಡಿ ಬರ್ತಾನ, ಅವನಿಗೆ ಒಯ್ಬೇಕನ್ನತಕ್ಕಂಥ ಮಾತ ಹೇಳಿದಾಗ ರಾಮಯ್ಯ ಕರ್ಕೊಂಡು ಹೊಂಟ.
ಹೌದು. ಶುದ್ಧ ಮಾಡ ಹೇಳಿಬಿಟ್ಟ. ಹೌದು.
ತಂದೆ ಅಮೋಕ್ಷದ ಸುತ್ತ ಹಾಕಿ ಗುಡ್ಡಿಳಿದ ಅಮೋಕ್ಷದನ ಗುಡ್ಡ ಇಳಿದ ರಾಮಯ್ಯನ ಜೊತೆ ಬಂದ ಬಿಳಿಯನಸಿದ್ದ ರಾಮಯ್ಯ ಹೇಳ್ತಾನ,
ಹಾ ಹಾ. ಏನತ್ರಿಪ್ಪ?
ರಾಮಯ್ಯ ನಿನ್ನೂರಿಗೆ ಹೋಗುತ್ತಾನ ನೀ ಮುಂದೆ ಮುಂದೆ ಹೋಗ್ಬೇಕು, ಅವ ತಿರುಗಿ ನೋಡಬಾರ್ದು.
ಹಾ ಹಾ. ಹೌದು
ನಿಮ್ಮ ಊರಿಗೆ ಹೋಗುತ್ತಾನ ನೀ ಏನ್ ಮಾಡ್ಬೇಕು, ತಿರುಗಿ ನೋಡಬಾರ್ದ, ನಿನ್ನೊಂದಿಗೆ ನಾ ಬರ್ತೇನೆ ನಡಿ ಅಂತ ತಿಳ್ಕೊಂಡೆ ಬಿಳಿಯನಸಿದ್ದ ಹೇಳ್ತಾನ.
ಹೌದು.
ಆವಾಗ ಬಾಲಕ ಬಿಳಿಯನಸಿದ್ದ, ರಾಮಯ್ಯ ಮುಂದ ಮುಂದ ಬಿಳಿಯನಸಿದ್ದ ಹಿಂದಿಂದ ತಂದಿ ಕೊಟ್ಟಿರ್ತಕ್ಕಂಥ ಪ್ರಸಾದ ಗಂಟಕ್ಕೆ ಕೈ ಹಾಕಿ ಒಂದು ಬಂಡೆ ಗಲ್ಲಿನ ಮೇಲೆ ಭಂಡಾರ ಹೊಡೆದ್ರ ಕಲ್ಲೋಗಿ ಆನೆ ಆಯ್ತು.
ಹಿಂದಿಂದ ಹಾಕಿ ಏನಾತ್ರಿಪ್ಪ ಬಂಡಿಗೆಲ್ಲ?
ಆನೆ ಮ್ಯಾಲ ಬಿಳಿಯನಸಿದ್ದ ಕೂತ.
ಕುತ್ತ ಹೌದು.
ಆನೆ ಮಾಡಿ ಬಿಳಿಯನಸಿದ್ದ ಕೂತ, ಆನೆ ಮೇಲೆ ಹೊಂಟ.
ಹಾ ಹಾ ಹಾ.
ಬಿಳಿಯನಸಿದ್ದ ಹಿಂದಿಂದ, ರಾಮಯ್ಯ ಮುಂದ ಮುಂದ.
ಹೌದು
ರಾಮಯ್ಯಗ ಅನ್ಸಾಕತ್ತು ಹಿಂದೆ ಯಾವುದೋ ಒಂದು ಪ್ರಾಣಿ ಬಂದಂಗ ಪ್ರಾಣಿ ಬಂದಂಗ ಅನ್ಸಾಕತ್ತದ.
ಹೌದು ಹೌದು.
ಹಿಂದೆ ಯಾವುದೋ ಒಂದು ಪ್ರಾಣಿ ಬಂದಂಗ ಪ್ರಾಣಿ ಬಂದಂಗ ಅನ್ಸಾಕ್ತದ. ಏನೈತೆ ಅಂತ ತಿಳ್ಕೊಂಡು ತಿರುಗಿ ನೋಡ್ತನ, ಇವನ್ ನೋಡ್ಬೇಡ ಅಂದಾನ.
ನೋಡ್ಬೇಡ ಅಂದಾರ, ನೋಡ್ಬೇಡ ಅಂದಾನ.
ನೋಡ್ಬೇಕತ್ತನ ಇವ ಹೆಂಗ ಮಾಡ್ಬೇಕನ್ನತಕ್ಕಂಥ ಮಾತಿಟ್ಟುಕೊಂಡ ರಾಮಯ್ಯ ತನ್ನೂರು ಅಗಸಿತನ ಬಂದ ಬಂದ ಬಂದ.
ಎಲ್ಲಿ ತಕ ಹೋದ್ರಿಪ್ಪ? ಹೌದು.
ಯಾವಾಗ ತನ್ನೂರ ಅಗಸಿ ಬತ್ತು ನಗರ ಗ್ರಾಮ ತಿರುಗಿ ನೋಡ್ತಾನ,
ಹಾ ಹಾ. ನೋಡ್ತಾನ,
ಆನೆ ಹೋಗಿ ಕಲ್ಲಾಗಿ ಮತ್ತ ಬಿತ್ತು.
ಬಿತ್ತು ಹೌದು.
ಬೆಳೆ ಅನಿಸಿದ್ದ ಅಲ್ಲೇ ಕೂತ. ರಾಮಯ್ಯ ನಿನ್ನೂರು ತಕ ನಿನಗೆ ನೋಡಬೇಡ ತಂದಿದೆ, ನಿನ್ನೂರು ಅಗಸಿಗೆ ಬಂದ ಕೂಡ ನೀನು ನೋಡಿದೆಪ್ಪ, ತಪ್ಪು ಮಾಡಿದಿ.
ಹೌದು.
ಇದ ಏನ ಆನಿನ ನಿನಗೆ ಉಳಿತಿತ್ತೋ ಏನ ಮರಳಿ ನಾ ಗುಡ್ಡಕ್ಕೆ ಹೋಯ್ತಿನೋ ಗೊತ್ತಿದ್ದಿದ್ದಿಲ್ಲ ಖರೆ.
ಗೊತ್ತಿದ್ದಿದ್ದಿಲ್ಲ.
ಇನ್ನು ನೀ ಊರಾಗ ನಿನ್ನೆಲ್ಲ
ಬಳಗ ಕರ್ಕೊಂಡು
ತಾಯಂದಿರ ಕಡೆಯಿಂದ ಮುತ್ತೈದೆಯರ ಕಡೆಯಿಂದ ಕುಂಭ ಕಳಿಸಿ ಆರತಿ ತಗೊಂಡು ಬಂದ್ರ ನಾ ಇಲ್ಲಿಂದ ಇಲ್ಲಂದ್ರೆ ಇಲ್ಲ ಅಂತ ತಿಳ್ಕೊಂಡು ಹಠ ಮಾಡ್ತಾನ.
ಬರ್ತೋನು, ಹೌದು.
ಆವಾಗ ಬಿಳಿ ಅನಿಸಿದನ ಅಲ್ಲೇ ಬಿಟ್ಟು ಊರೊಳಗ ತಾಯಂದಿರ ಕರ್ಕೊಂಡ ಮುತ್ತೈದಿನ ಆರತಿ ಮತ್ತು ಕುಂಭ ಕಳಿಸಿ ಅವನು ಕರ್ಕೊಂಡ ಬಿಳಿಯನಸಿದ್ದ ಊರು ಪ್ರವೇಶ ಮಾಡೋದ್ರೊಳಗೆ ಏನಾಗಿತ್ತಪ್ಪ ಅಂತಂದ್ರೆ,
ಏನ್ರಿಪ್ಪ?
ಅಲ್ಲಿ ನಮ್ಮ ಕುರುಬರ ಒಬ್ಬ
ಹಾಂ ಹಾಂ
ಹಾಲು ಮತ್ತ ಕುರುಬರ ವ್ಯಕ್ತಿದ ಒಂದು ಕುರಿ ಟಗರ ಸತ್ತಿತ್ತು.
ಹೌದೌದು.
ಅಲ್ಲಿ ಶರಣರಿಗೆ ಮತ್ತು ಈ ನಮ್ಮ ಸಿದ್ಧರಿಗೆ ಒಂದು ವಾದ ನಡೀತದ.
ಎಂಥವಾದ್ರಿಪ್ಪ?
ಹೆಂಗಂದ್ರ ಟಗರ ಸತ್ತಾಗ ಏ ಸತ್ ಕುರಿ ಇದು ಊರಾಗ ತರಬೇಡ ಅಂತ ತಿಳ್ಕೊಂಡ ಆ ಎಲ್ಲಾ ಶರಣರ ಅದನ್ನು ತಿರಸ್ಕಾರ ಮಾಡಿ ಊರೊಳಗೆ ನಮ್ಮ ಕುರುಬರ ಟಗರಿಗೆ ಒಳಗ
ಹಾಂ ಹೌದು, ಬಿಡಲಿಲ್ಲ.
ಬಿಡ್ತಿದ್ದಿದ್ದಿಲ್ಲ.
ಹೌದು.
ಆ ಕಾಲಕ್ಕೆ ಹೋಗಿ ಇಂಥ ಒಬ್ಬ ಮಹಿಮಾ ಪುರುಷ ಸಿದ್ಧ ಪುರುಷನ ಮಗ ಬಂದನ ತಿಳ್ಕೊಂಡು ಅವನಿಗೆ ಕೇಳಿದಾಗ ಬಿಳಿಯನ ಸಿದ್ಧ ಅವನಿಗೆ ಹೇಳ್ತಾನ, ಇದು ಭಂಡಾರವೈ,
ಏನು ಹೇಳ್ತಾನಿಪ್ಪ? ಹಾಂ ಹಾಂ ವೈ.
ಯಾರ ಈ ಟಗರಿ ಎಬ್ಬಿಸ್ತಿರ್ಲ
ಹೌದು.
ಒಂದು ಕರಾರು ನಡೀತದ ಅಲ್ಲಿ.
ಕರಾರ ಹೆಂಗ್ರಿಪ್ಪ?
ಹೆಂಗ ನಿತ್ಯನ ಕಾಲದಲ್ಲಿ ಶರಣರು ಎಲ್ಲರೂ ಕೂಡಿಕೊಂಡ ನಮ್ಮ ಹಾಲು ಮತ್ತ ಕುರುಬರ ಕುರಿದಡ್ಡಿ ಇರ್ತಾವಲ್ಲ, ಗಾಳಿ ಕಾಡಿದ ಬತ್ತಂದ್ರ ಅದರ ವಿರೋಧ ದಿಕ್ಕಿನಾಗ ಕುರಿದಡ್ಡಿ ಹಾಕುದು, ಗಾಳಿ ಕಾಡಿ ಬತ್ರ ಇದ್ರ ಇರೋ ದಿಕ್ಕಿನಾಗ
ಹೌದು. ಹಾಕೋದು ಹಾಕೋದು ದಡ್ಡಿ
ದಡ್ಡಿ ಹಾಕೋದು. ಹಿಂಗ ಅಲ್ಲಿದಿಲ್ಲಿ ಇಲ್ಲಿದಿಲ್ಲಿ ಅಲ್ಲಿದಿಲ್ಲಿ ಹಿಂಗ ಕಿತ್ತು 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 ಇವನಿಗೆ ಹೈರಾಣಾಗಿತ್ತು.
ಹೌದು.
ಇಟ್ಟೆಲ್ಲ ನನಗೆ ತ್ರಾಸ ಮಾಡತ್ತೀರಪ್ಪ ತಂದೆ, ನೀ ದೇವರಾಗಿ ಬಂದಿ ಏನು ಮಾಡತ್ತಿ ಹೇಳಣತಕ್ಕಂಥ ಮಾತು ಹೇಳಿದಾಗ ಅವಾಗ ಸಿದ್ಧನಾಗಿರ್ತಕ್ಕಂಥ ಭಂಡಾರ ಕೊಡ್ತಾನ, ಹೇಳ್ತಾನವ, ಕುರುಬನ ಟಗರ ಸತ್ತಂತ ಸಮಯಕ್ಕ ಆ ಊರಾಗ ಒಂದು ಬಸವಣ್ಣು ಅಂದ್ರೆ ಎತ್ತನು ಸತ್ತಿರ್ತದ.
ಹಾಂ ಹಾಂ ಏನತ್ರಿಪ್ಪ? ಹೌದು ಸತ್ತಿರ್ತದ.
ಯಾರು ಈ ಟಗರ ಎಬ್ಬಿಸ್ತೀರಿ ಅಥವಾ ಬಸವಣ್ಣ ಎಬ್ಬಿಸ್ತೀರಿ, ನಾವ್ ಹೇಳ್ದಂಗ ನೀವು ಕೇಳಬೇಕು ಅಥವಾ ನೀವು ಹೇಳ್ದಂಗ.
ಹೌದೌದು. ಹಾಂ ಹಾಂ ನಾವು ಕೇಳಬೇಕು.
ಈಗ ಆಗಲೇ ಹೆಂಗ ದಿಲ್ಲಿ ಬಾದ್ಶಾ ನಮ್ಮ ಧರ್ಮವನ್ನು ನೀವು ಸ್ವೀಕಾರ ಮಾಡ್ಬೇಕು, ಇಲ್ಲಂದ್ರೆ ನನ್ನ ಮುಂದೆ ನೀವು ಗೆದ್ದ ಹೋಗ್ಬೇಕಂತಕ್ಕಂಥ ಮಾತು ಹೇಳಿದ್ರಲ್ಲ, ಹಂಗ ನಿಮ್ಮ ಟಗರ ನೀವು ಎಬ್ಬಿಸ್ಕೊಂಡ ಬೇಡ, ನಿಮ್ಮ ಎತ್ತ ನೀವು ಎಬ್ಬಿಸ್ಕೊಂಡು ಹೋಗ್ಬೇಕು ಗೂಳಿ ಅನ್ನತಕ್ಕಂಥ ಮಾತಂದಾಗ ಬಿಳಿಯನ ಸಿದ್ಧ ಕೊಟ್ಟಂತ ಭಂಡಾರ ತೆಗೆದ ಆ ಟಗರದ ಮೇಲೆ ಉಗ್ಗಿದಾಗ ಟಗರು ಎದ್ದು ಓಡ್ಕೋತ ಹೋಗ್ತದ.
ಹಾಂ ಹಾಂ ಹೇಳಿದರು. ಹೌದೌದು. ಹಾಂ ಹಾಂ ಒಗದಾಗ ಹೌದೌದು.
ಆದ್ರೆ ಶರಣರೆಲ್ಲರೂ ಕೂಡಿ ತಮ್ಮ ಎತ್ತ ಗುಳಿ ಎಬ್ಬಿಸ್ಬೇಕಂತ ಪ್ರಯತ್ನ ಮಾಡ್ತಾರೆ. ಏನೋ ಮಾಡ್ರು, ಅವಾಗ ಬಿಳಿಯನ ಸಿದ್ಧ ಇವರಿಬ್ಬರು ನ್ಯಾಯ ಬಗೆಹರಿಸಿ ಇದ್ರ ಮುಂದ ನಮ್ಮ ಕುರುಬರ ದಡ್ಡಿ ಎಲ್ಲಿ ಹೊಡಿತಾನ ಆ ಜಾಗದಾಗ ಒಂದಿಟ್ಟಂದ್ರ ಇನ್ನೆಂದೂ ಅವನ ಅಲ್ಲಿಂದ ಎಬ್ಬಿಸಬಾರ್ದಂತಕ್ಕಂಥ ಒಂದು ನ್ಯಾಯ ಮಾಡಿ ಬರ್ತಾನ.
ಆಗಲಿಲ್ಲ. ಹಾಂ ಹಾಂ ಹೌದೌದು.
ಹಂಗ ಸಿದ್ಧ ಆ ಲಿಂಗದ ಕಾರ್ಯ ಕಟ್ಟಕ್ಕೆ ನಮ್ಮ ಮಗನ ಲಿಂಗದ ಕಟ್ಟು ಕಾರ್ಯಕ್ಕೆ ಬಂದಿದ್ದ.
ಬಂದಿದ್ದ.
ಮರಳಿ ಹೆಂಗ ಬರ್ತಾನಪ್ಪ ಅಂತಂದ್ರ ಅವರ ಕಾರ್ಯಕ್ಕೆ ಹೋಗಿ ಸುದ್ದ ಮಾಡ್ತಾನ.
ಹೆಂಗ್ರಿಪ್ಪ? ಹೌದು.
ಅವರ ಕಾರ್ಯಕ್ಕೆ ಸುದ್ದ ಮಾಡಿ ಬಿಳಿಯನ ಸಿದ್ಧ ಲಿಂಗ ಕಟ್ಟಾಕ ಬಂದಾನಪ್ಪ ಅಂದ್ರ ಇನ್ನೇ ಇತರ ಇರ್ತಕ್ಕಂಥ ಎಲ್ಲಾ ಶರಣರಲ್ಲಿ ಕೂಡ್ತಾರೆ, ಎಲ್ಲಾ ಲಿಂಗ ಜಂಗಮರು ಕೂಡಿಕೊಂಡಿರ್ತಾರೆ.
ಕುಂದಿರ್ತಾರ.
ಅವಾಗ ಅವರ ತರ ಲಿಂಗ ಕಟ್ಟೋ ಕಾರ್ಯಕ್ಕೆ ಇವನೇನು ಹುಡುಗತ್ತಂದ್ರ ಅವ್ರ
ಏನತ್ರಿಪ್ಪ? ಹಾಂ, ಸಣ್ಣ ಹುಡುಗ.
ಹಂಗಾರ ಲಿಂಗ ಕಟ್ಟಾಕ ಬಂದ ಮೊದಲ ಅವನಿಗೆ ಲಿಂಗ ಐತಿರೋ ನೋಡ್ರಿ ಅಂತ ತಿಳ್ಕೊಂಡು ಇವರೆಲ್ಲ ಶರಣರ ಅಪಹಾಸ್ಯ ಮಾಡ್ತಾರ.
ಹೌದು ಹೌದು.
ಏನ್ ಮಾಡ್ತಾರು?
ಅಪಾಸ್ಯ ಮಾಡ್ತಾರು.
ಆವಾಗ ಮಲ್ಲ ಲಿಂಗ ಇವನ ಕೊಳ್ಳಾಗೈತಿರೋ ನೋಡ್ರಿ ಅಂತ ಅಪಹಾಸ್ಯ ಮಾಡಿದಾಗ ಬಿಳಿಯನ ಸಿದ್ಧ ತೆಗೆದು ನೋಡ್ರ ಆತ್ಮಸ್ವರೂಪ ಪರಮಾತ್ಮ ಗುರುಸೋಮಲಿಂಗ ಲಿಂಗ ಅವರಿಗೆ ಕಂಡ ಸಾಕ್ಷಾತ್ ಶರಣರ ಎಲ್ಲರೂ ಕೂಡಿಕೊಂಡ ನೀವೆಲ್ಲ ಹೆಚ್ಚಿನ ಇದ್ದೀಪ ಅನ್ನತಕ್ಕಂಥ ಮಾತನ್ನ ಇಲ್ಲಿ ಬರ್ತದ.
ಹೌದು. ಶರಣ ಆದರು. ಹೌದು.
ದಯಮಾಡಿ ಮತ್ತು ಶರಣರು ಸಿದ್ರು ನೀವು ಹೆಚ್ಚ ನೀವು ಹೆಚ್ಚ ಅನ್ನತಕ್ಕಂಥ ವಾದಿಲ್ಲ, ಅಲ್ಲಿ ಆಗಿರ್ತಕ್ಕಂಥ ಒಂದು ಹಕ್ಕಿಕತೆಯನ್ನು ಹೇಳ್ಬೇಕಾಗ್ತದ.
ಪವಾಡಗಳು ಹೇಳಬೇಕಾಗ್ತದ,
ಮುಂದೆ ಆ ಲಿಂಗ ಕಟ್ಟು ಕಾರ್ಯದೊಳಗ ರಾಮಾಯಣ ಯಶಸ್ವಿ ಮಾಡಿ ಮರಳಿ ತಾನು ಗುಡ್ಡಕ್ಕೆ ಬಂದ ಅಂತಕ್ಕಂಥ ಕತಿ ಬರ್ತದ.
ಹೌದು.
ಮುಂದ ಅದೇ ಬಿಳಿಯನ ಸಿದ್ಧ ಅವನ ಅಣ್ಣನಾಗಿರ್ತಕ್ಕಂಥ ಹೌದು ಸಿದ್ಧ ಬೆಳೆದ ಪ್ರಬುದ್ಧ ಆದ್ಮೇಲತ್ತ ಶಾರಪಟ್ಟಣಕ್ಕೆ ಹೋಗಿ ಬಿಜಾಪುರದ ಆದಿಲ್ ಶಾಹಿಗಳಂತ ತಿಳ್ಕೊಂಡೇನಿದ್ರು ಅವರು ಕ್ವಾಟ್ಯಾಗ ಹೋಗಿ ಅವ್ರ ಜೊತೆ ವಾದ ವಿವಾದಗಳನ್ನು ಮಾಡ್ತಾರೆ.
ಏನ್ರಿಪ್ಪ? ಏನು ಮಾಡಿದ್ದ? ಹಾ ಹಾ ಇದ್ರು. ಮಾಡ್ತಾನ ನಡೀತು.
ಅವ್ರಿಗಿಂತ ಹೆಚ್ಚ ಪಗಡಿ ಒಳಗೆ ಗೆದ್ರು.
ಗೆದ್ರು.
ಅವ್ರ ನೀರಿನ ಮ್ಯಾಲ ಕಲ್ಲು ಹಾಕಿ ಕಲ್ಲಿನ ಮೇಲೆ ನಿಂತು ನಮೋಸ್ ಮಾಡ್ರಿ, ಇವ್ರು ಆ ಕಲ್ಲಿನ ಮೇಲೆ ಅಡಿಕಿಟ್ಟು ಅಡಿಕೆ ಮೇಲೆ ನಮೋಸ್ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಾರ.
ಸೂಜಿ ಇಟ್ಟು ಹೌದು.
ಅವ್ರ ಅಗಲಾಗಿರ್ತಕ್ಕಂಥ ಮಾಂಸದ ಅಡಿಗುಳಿತದ, ಇವ್ರ ಅಗಲಾಗ ಮಲ್ಲಿಗೆ ಹೂ ಆಗ್ತದ.
ಹೌದೌದು.
ಯಾವ ರೀತಿ ಅಂತಕ್ಕಂಥ ಕತೆ
ಮುಂದಿನ ಭಾಗದಾಗಿಟ್ಟು
ಇಟ್ಕೊಂಡ ಇನ್ನೊಂದು 4 ನುಡಿ ಚಾಲ ಹಾಡಿ ಮತ್ತೆ ಯಥಾ ಪ್ರಕಾರ ಮುಂದಿನ ಅವಕಾಶ.
ಹಾಡಿ ಕೊಟ್ಕೊಂಡ್ರಿಪ್ಪ ಹೋಲಿ.